ಪೂಜ್ಯ ಶ್ರೀ ಡಾಕ್ಟರ್ ಶತಸ್ಥಲ ಬ್ರಹ್ಮಿ ರೇವಣಸಿದ್ಧ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸಿ, ಈ ಸಮಾರಂಭದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಗುರುಪಾದರಾದ ಬಿ ಜಿ ಪಾಟೀಲ್ರೇ, ಶರಣಕುಮಾರ್ ಮೋದಿ ಅವರೇ, ಪೂಜ್ಯ ಮಹಾಪೌರರಾಗಿರ್ತಕ್ಕಂಥ ಯಲ್ಲಪ್ಪ ನಾಯ್ಕೋಡಿ ಅವರೇ, ಅಧ್ಯಕ್ಷರು ಕಲಬುರಗಿ ನಗರಾಭಿವೃದ್ಧಿಯ ಬಜರ್ ಅಲಂ ಖಾನ್ ಅವರೇ, ಶಾಂತಾಬಾಯಿ ಹಾಲ್ಮಠ್ರವರೇ, ರೇಣುಕಾ ಪಸಂದ್ ಅವರೇ, ಪ್ರಶಾಂತ್ ಬಿಜಾಸ್ಪುರ್ ಅವರೇ, ಶಿವಾನಂದ ಸ್ವಾಮಿ ಅವರೇ, ಮಹೇಶ್ವರ ಶಾಸ್ತ್ರಿಗಳೇ, ಭದ್ರಯ್ಯ ಎಸ್ ಸಾಲಿಮಠ್ ಅವರೇ, ಸತೀಶ್ ದಿಗಾಂವ್ಕರ್ ಅವರೇ ಮತ್ತು ವೇದಿಕೆ ಮೇಲೆ ವಿಶೇಷವಾಗಿ ಸತ್ಕಾರ ಮಾಡಿರ್ತಕ್ಕಂಥ ಸಿದ್ಧಲಿಂಗಯ್ಯ ಸ್ವಾಮಿ ಮಲ್ಗೂಡ್ರವರೇ ಮತ್ತು ನಮ್ಮ ಸೋಮಶೇಖರ್ ಹಿರೇಮಠ ಅವರೇ, ನಾಗಲಿಂಗಯ್ಯ ಅವರೇ, ಶಿವಾನಂದ ಮಠಪತಿ ಅವರೇ, ನಾಗಭೂಷಣ್ ಅವರೇ, ಅನ್ನಪೂರ್ಣ ಹಿರೇಮಠ ಅವರೇ, ಶ್ರೀಮತಿ ಶರಣಮ್ಮ ಹಿರೇಮಠ ಅವರೇ, ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಇನ್ನ ಎಲ್ಲ ಹಿರಿಯರೇ, ಈ ಮ- ಸಮಾರಂಭದಲ್ಲಿ ಭಾಗವಹಿಸುತ್ತಾರೆ ಮತ್ತು ವಿಶೇಷವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಎಲ್ಲ ಸನ್ಮಾನಿತರೇ, ನಾವೆಲ್ಲರೂ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ನನಗೆ ಬೇರೆ ಕಾರ್ಯಕ್ರಮಗಳಿದ್ದ ಕಾರಣ ತಡವಾಗಿ ಬಂದಿದ್ದೇನೆ, ದಯಮಾಡಿ ಕ್ಷಮಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯ ರೇವಣಸಿದ್ಧ ಶಿವಾಚಾರ್ಯರು ಈ ಸಮಾಜದ ಬಗ್ಗೆ ಮತ್ತು ಸಮಾಜ ಎಷ್ಟು ಕಷ್ಟದಲ್ಲಿದೆ, ಯಾವ ರೀತಿ ಇದೆ ಅಂತಕ್ಕಂಥ ಸವಿಸ್ತಾರವಾದಂಥ ವಿಚಾರಗಳನ್ನು ಕೂಡ ಮುಂದಿಟ್ಟಿದ್ದಾರೆ. ಬೇಡಿಕೆಗಳು ಬಹಳ ಸಮಂಜಸವಾಗಿರ್ತಕ್ಕಂಥ ಬೇಡಿಕೆಗಳು. ಎರಡು ಮಾತಿಲ್ಲ, ಮಂತ್ರಿಗಳಲ್ಲಿ ಮಾತನಾಡಬೇಕಾಗ್ತದೆ. ಸಮಾಜದ ವತಿಯಿಂದ ಬಂದರೆ ನಾನು ಸ್ವತಃ ಮುಂದಾಳತ್ವ ವಹಿಸಿಕೊಂಡು ಮೇಯರ್ ಅವರು, ನಾವು, ಮೋದಿ ಅವರು ಎಲ್ಲರೂ ಡಿ ಸಿ ಅವ್ರ ಹತ್ರ ಹೋಗಿ ಸುಮ್ಮನೆ ಆಗ ಮಾತಾಡ ಮುತ್ತೆ ಆಗ್ಲಾರ ಮಾತಾಡ್ಕೆ ನಾಳೆಗೆ ಹಂಗೆ ಹೇಳಿ ನಮ್ಗೆ ಬೇಡ. ಜಾಗ ಕೊಡೋದು ಒಂದು ಸಮಾಜಕ್ಕೆ ಕೊಟ್ಟರೆ ನೂರು ಹೇಳ್ತಾ ಅಂತ ಹಂಗಲ್ಲದು. ಸರ್ಕಾರ ಏನಪ್ಪ ಅಂದ್ರೆ ಜಾಗ ತಗೊಳ್ಬೇಕು, ಕೊಡ್ಬೇಕು ನಮಗೆ. ಒಂದು ಕಾಮನ್ ಆಗಿ ಒಂದೇ ಸಮಾಜಕ್ಕೆ ಅಂತಲ್ಲ, ಒಂದು ಐವತ್ತು ಎಕರೆ ಜಮೀನು ಏನಪ್ಪ ಅಂದ್ರೆ ತಗೊಳ್ಬೇಕಂತ ಆಶ್ರಯ ಸಮಿತಿಯವ್ರ ಮುಂದೆ ನಮ್ಮದು ಬೇಡಿಕೆ ಇದೆ. ನಾವು ಎಲ್ಲ ಕೂಡ ಒಂದ್ಸಲ ಮಾತನಾಡಿ.
ಕೊಟ್ಟಿರ್ತಕ್ಕಂಥ ಏಕೈಕ ಸಮಾಜ ಯಾವುದಾದ್ರೂ ಇದ್ರೆ ಅದು ಜಂಗಮ ಸಮಾಜ, ಜಂಗಮ ಸಮಾಜ ಅಂತ ಹೇಳ್ಬೇಕಾಗ್ತದೆ. ಈ ಸಮಾಜದ ಬಲ್ಲಿ ಒಂದನ್ನ ನಾವು ಮೆಚ್ಕೊಳ್ಳುವಂಥದ್ದು ಬಹಳ ದೊಡ್ಡ ಗುಣ ಈ ಜಂಗಮ ಸಮಾಜದಲ್ಲಿ ಅದರ. ಯಾಕೆ ಹೇಳ್ಬೇಕಾಗ್ಯದ ನಾ ಈ ಮಾತಂತಂದ್ರ, ಹಿರಿಯರಾಗಿರ್ತಕ್ಕಂಥ ಸಮಾಜದ ಹಿರಿಯರಾಗಿರುವಂತ ನಮ್ಮ ಪಾಟೀಲ್ ಜಿ ಅವರು ಅದಾರ, ಬಿ ಜಿ ಪಾಟೀಲ್ ಅದಾರೆ, ಜೊತೆಯಲ್ಲಿ ಅಲ್ಲಂ ಪ್ರಭು ಪಾಟೀಲ್ ಅದಾರೆ, ಅದರ ಜೊತೆಯಲ್ಲಿ ಸಮಾಜದ ಹಿರಿಯರಾಗಿರುವಂತ ಶರಣಕುಮಾರ ಮೋದಿ ಅವರು ಅದಾರೆ.
ಸುಮಾರು ವರ್ಷಗಳಿಂದ ಇವತ್ತಿನ ತನ ಈ ವೀರಶೈವ ಲಿಂಗಾಯತ ಸಮುದಾಯಕ್ಕ, ಈ ಕರ್ನಾಟಕ ರಾಜ್ಯಕ್ಕ ಏನಾದರೂ ಅನ್ನ, ಆಶ್ರಯ, ವಿದ್ಯೆ ಏನಾದರೂ ಕೊಟ್ಟಿದೆ ಆದ್ರೆ ಅದು ಜಂಗಮ ಸಮಾಜ ಕೊಟ್ಟಿದೆ ಅಂತಕ್ಕಂಥದ್ದು ನಾವು ಇವತ್ತು ಯಾವತ್ತೂ ಮರಿಬಾರ್ದು. ಅಂತ ಜಂಗಮ ಸಮಾಜಕ್ಕ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಕಷ್ಟದಲ್ಲಿರ್ತಕ್ಕಂಥ ಬಹಳಷ್ಟು ಜಂಗಮಗಳು, ಶ್ರೀಮಂತ ಸಮಾಜ ಅಲ್ಲದು, ಬಹಳಷ್ಟು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ ಅದು ಜಂಗಮ ಸಮಾಜ ಅಂತ ಹೇಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಈ ಸಮಾಜದ ಕಡೆ ಯಾರು ತಿರುಗಿ ನೋಡಿಲ್ಲ. ಯಾಕೆ ನೋಡಿಲ್ಲ ಅಂದ್ರೆ ನೀವು ಕೇಳಿಲ್ಲ. ನೀವ್ ಏನ್ ಕೇಳಿರಂದ್ರೆ ಬೆಳಿಗ್ಗೆ ಹೋದ ಕೂಡಲೇ ಒಂದು ಮುಟ್ಟಿಗೆ ಹಿಟ್ಟು ಕೇಳಿರ, ಅದಕ್ಕೆ ಬಿಟ್ಟರೆ ಇನ್ನೊಂದು ಈ ಸಮಾಜಕ್ಕೆ ಯಾರು ಏನು ಕೇಳಿಲ್ಲ. ಆ ಒಂದು ಮುಟ್ಟು ಹಿಟ್ಟಿಗೆ ಒಳಗ ಇಡೀ ನಿಮ್ಮ ಬದುಕನ್ನು ಸಾಗಿಸಿರ್ ನೀವು. ಆ ಒಂದು ಮುಟ್ಟಿಗೆ ಹಿಟ್ಟು ನಿಮಗಾಗಿನೂ ನೀವು ಇಟ್ಟುಕೊಂಡಿಲ್ಲ. ಜಂಗಮರ ಜೋಳಿಗೆ ಹೆಂಗದ ಅಂತಂದ್ರ ಕರೆದು ತಂದು ತಿರುಗಿ ತಂದು ಕರೆದು ಉಣ್ಣುವಂತ ಸಮಾಜ ಈ ಜಂಗಮ ಸಮಾಜ. ಆ ಒಂದು ಮುಟ್ಟಿಗೆ ಹಿಟ್ಟನ್ನು ತಂದು ತನ್ನ ಬದುಕಿನ ಜೊತೆಯಲ್ಲಿ ಇನ್ನೊಬ್ಬರನ್ನ ಪ್ರಸಾದ ಮಾಡಿಸುವಂತ ಪಿಂಟು ಆತ್ಮೀಯ ಬಳಗ ರುದ್ರಯ್ಯನವರು ಇರಬಹುದು.
ವಿಚಾರ ಅದ. ಬಹಳಷ್ಟು ಜನ ನಿರ್ಗತಿಕರು ಮನೆಯಿಲ್ದಾರು, ವಿಶೇಷವಾಗಿ ಜಂಗಮ ಸಮಾಜ ಅಂತೂ ಬಹಳಷ್ಟು ಹಳ್ಳಿಯಿಂದ ಬಂದಿರತಕ್ಕಂಥ, ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಎಲ್ಲ ಧರ್ಮದವರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಸಮಾಜ ಇದ್ರೆ ಜಂಗಮ ಸಮಾಜ. ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕಾಲಿಗೆ ಗಂಟಿ ಕಟ್ಕೊಂಡು, ಕೈಯಾಗ ಜೋಳು ಇಟ್ಕೊಂಡು, ಬಡಿಗೆ ಹಿಡ್ಕೊಂಡು, ಕೈಯಾಗ ಏನಪ್ಪ ಅಂದ್ರೆ ಗಂಟಿ ಬಾರಿಸ್ಕೊತ ಮನೆ ಮನೆಗೆ ಹೋಗಿ ಏಳ್ರಪ್ಪ ಎದ್ದು ಅಂತೇಳಿ ಮನ್ಯಾಗ ಹೋಗಿ ಹೊರಗಿನ ಮಠ, ತೆಗ್ಗಿನ ಮಠ, ಮ್ಯಾಲಿನ ಮಠ, ಹಿರೇಮಠ ಇವೆಲ್ಲ ಸ್ವಾಮಿಗಳು ಏನಪ್ಪ ಅಂದ್ರೆ ಮಠಾಧೀಶರು ಮನೆ ಮನೆಗೆ ಹೋಗಿ ಎಬ್ಬಿಸಿ ನ್ಯಾಯರಿ ಕಟ್ಕೊಂಡು ಹೋಗಿ ಹೊಲಕ್ಕೆ ಹೋಗ್ತಿದ್ರು. ಅಲ್ಲಿ ಮನ್ಯಾಗ ಏನ್ ಸಮಸ್ಯೆ ಅದ ಅಂತ ಕೇಳ್ತಿದ್ರು. ಜಗಳ ಆಡಿದ್ರೆ ಮಂದಿ ಮಠಕ್ಕೆ ಬರ್ರಿ ಅಂತ ಹೇಳಿ ಬಗೆಹರಿಸ್ತಿದ್ರು. ಇಂತೆಲ್ಲ ದೊಡ್ಡ ಸಮಾಜ ಕೊಡುಗೆ ಕೊಟ್ಟಿರ್ತಕ್ಕಂಥ ಜಂಗಮ ಸಮಾಜ. ಇದ್ರಾಗ ಏನ್ ಎರಡನೇ ಮಾತಿಲ್ಲ, ಇದ್ರಾಗ ಏನೇ ಪ್ರಶ್ನೆನೇ ಇಲ್ಲ. ಮತ್ತು ಯಾವುದೇ ರೀತಿಯಿಂದ ಬಹಳಷ್ಟು ಜನ ಶ್ರೀಮಂತರಿದ್ದಾರೆ, ಕೆಲವೇ ಶ್ರೀಮಂತರಿದ್ದಾರೆ, ಬಹಳಷ್ಟು ಜನ ಬಡವರು ಜಾಸ್ತಿ ಇದ್ದಾರೆ ಅಂತಕ್ಕಂಥದ್ದು ಬಹಳ ಸತ್ಯವಾಗಿರ್ತಕ್ಕಂಥದ್ದು. ಇವರಿಗೆ ಮನೆಗಳ ಅವಶ್ಯಕತೆ, ಜಾಗ ಇದ್ದವ್ರಿಗೆ ಮನೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೋದು. ನಾನು ಯಾರ ಬಳಿ ಹೋಗ್ಲಾರ್ದ ಮನೆಗಳು ಬಂದಾಗ ಯಾರ ಜಾಗ ಅದ ಅವ್ರಿಗೆ ಅಲ್ಲೇನು ಬಂದ್ರೆ ಮನೆಗಳು ಕೊಡ್ತಕ್ಕಂಥದ್ದು. ನಮ್ಮ ಇಪ್ಪತ್ತೆಂಟು ಹಳ್ಳಿಯಲ್ಲಿ ಎಲ್ಲಿ ಬರ್ತಾವ ಅಲ್ಲಿ ಯಾರಿಗೇನ ಬಂದ್ರೆ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡ್ತಕ್ಕಂಥದ್ದು ನನ್ನ ಕೈಯಾಗದ. ಇದು ಉಳಿದಿದ್ದೇನಪ್ಪ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಅದ್ರಾಗ ನೀವು ಲಿಸ್ಟ್ ಕೊಟ್ರೆ ಅಂದ್ರೆ ಅವ್ರಿಗೆ ಮನೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಈ ಜಾಗ ಕೇಳ್ತಕ್ಕಂಥದ್ದು ನಾವು ನೀವು ಸೇರಿ ಹೋಗಿ ಜಿಲ್ಲಾಧಿಕಾರಿಗಳು ಕೊಟ್ಟು ಉಸ್ತುವಾರಿ ಮಂತ್ರಿಗಳಿಗೆ ಭೇಟಿಯಾಗಿ ಇಲ್ಲಿ ಬಹಳ ಅವಶ್ಯ ಅದ ಮನೆಗಳದು ಅಂತೇಳಿ ಎಲ್ಲರೂ ಕೂಡಿ ಪ್ರಯತ್ನ ಮಾಡೋಣ. ತಾವೇನು ಬೇಡಿಕೆಗಳಿದ್ರಿ ತಮ್ಮ ಜೊತೆಗೆ ನಾನು ಯಾವತ್ತೂ ಕೂಡ ಇರ್ತೀನಿ. ತಮ್ಮ ಧ್ವನಿಯಾಗಿ ಏನು ಬಂದ್ರೆ ಸರ್ಕಾರದ ಗಮನ ಸೆಳೀತಕ್ಕಂಥ ಕೆಲಸ ನಾವು ಮಾಡ್ತೀನಿ ಅಂತಕ್ಕಂಥ ಮಾತನ್ನ. ಮತ್ತು ಯಾವಾಗಲೂ ಕೂಡ ನಾನು ಕೂಡ ಸದ್ಗುರು ರೇಣುಕಾಚಾರ್ಯರ ಪರಮ ಭಕ್ತರಾಗಿದ್ದೀರಿ. ನಾವೇನು ಬೇರೆ ಇಲ್ಲ, ನಾವು ರೇಣುಕಾಚಾರ್ಯರ ಭಕ್ತರು, ನೀವು ರೇಣುಕಾಚಾರ್ಯರ ಭಕ್ತರು. ನಮ್ಮ ಗುರುಗಳು ನೀವು ಇದ್ದೀರಿ. ನಮ್ಮ ಗುರುಗಳು ಸೇವೆ ಮಾಡ್ತಕ್ಕಂಥದ್ದು ಮೂರು ಋಣ ಹೇಳಿದ್ರು ಅವರು ಮುಟ್ಟಿಸ್ಬೇಕಂತ ಹೇಳಿ. ಗುರುವಿನ ಋಣನೂ ಅದ ಅದ್ರಾಗ. ಗುರುವಿನ ಋಣ ಮುಟ್ಟಿಸ್ಬೇಕಾದ್ರೆ ಈ ಕೆಲಸ ಹೊಸ ಮಂದಿ ಸೇರಿದ್ರೆ ಆಗ್ತದೆ. ನಾವೇನು ಗುರುವಿನ ಋಣ ಆಟ ಇಟ್ಟು ಹೋಗ್ಬೇಕನ್ನೋರಲ್ಲ, ಸಮಾಜದ ಋಣ, ಗುಣವಿ ಗುರುವಿನ ಋಣ ಇವೆಲ್ಲ ಮುಟ್ಟಿಸ್ತಕ್ಕಂಥ ಆಶೀರ್ವಾದ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಾಗೆ ಅದ ಈ ಶಕ್ತಿ ಕೊಡ್ತಕ್ಕಂಥದ್ದು. ಅದನ್ನ ಆ ಶಕ್ತಿನೂ ತಾವೇ ಕೊಡ್ಬೇಕಂತ ಹೇಳಿ ನಮ್ಗೆಲ್ಲ ಹೇಳಿದ್ರಿ. ಮೋದಿಗೆ, ನಮ್ಗ, ಆ, ಮೇಯರ್ ಅವ್ರಿಗೆ ಮತ್ತು ಮಜರ್ ಖಾನ್ಗ, ಬಿ ಜಿ ಪಾಟೀಲ್ರಿಗೆ ಹಾ, ಆಶೀರ್ವಾದ ಅದೇ ಆ ಸರ್ಕಾರದಾಗೆ ಕೆಲಸ ಮಾಡ್ತಕ್ಕಂಥ ಆಶೀರ್ವಾದ ಶಕ್ತಿ ನಿಮ್ದು ಇರ್ಲಿ ಅಂತ ನಮಗ. ಯಾಕಂದ್ರೆ ಬಿ ಜಿ ಪಾಟೀಲ್ ಸರ್ಕಾರ ಇದ್ದಾಗ ಮಾಡಿ ಮಾಡಿ ಪಾಪ ಅವ್ರು ಮಾಡಿದ್ರ ಈ ನಮ್ಗಿಟ್ಟ ಅಷ್ಟು ಬಿಡ್ರಂತೆ. ಅದಕ್ಕೆ ದಯಮಾಡಿ ಆ, ಸಮಸ್ಯೆಗಳಿವೆ ಇಲ್ಲಂತಲ್ಲ. ಇದು ಸಮಸ್ಯೆ ಏನಪ್ಪಾ ಅಂದ್ರೆ, ಆ, ಯಾವುದೇ ರೀತಿಯಿಂದ ಬಗೆಹರಿಸ್ತಕ್ಕಂಥ ಎಲ್ಲರೂ ಸೇರಿ ಪ್ರಯತ್ನ ಮಾಡಿದ್ರ ಅದು ಒಬ್ಬನೇ ಆಗಲ್ಲ. ಸರ್ಕಾರ ಅಂತ ಹೇಳಿ ಎಲ್ಲಾನು ನನ್ನ ತಲೆ ಮ್ಯಾಗಿಟ್ರೆ ಆಗಂಗಿಲ್ಲ. ಅದು ಎಲ್ಲರೂ ಸೇರಿ ಏನಪ್ಪಾ ಅಂದ್ರೆ ಕಲ್ತು ಮಾಡಿದ್ರೆ ಆಗ್ತದೆ ಕೆಲಸ, ಆಗ್ಲಾರ ಕೆಲಸ ಯಾವುದಿಲ್ಲ. ಎಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಸಭೆಯಲ್ಲಿ ಮಂಡಿಸಿ ನನಗೆ ಕರೆಸಿ ಸನ್ಮಾನಿಸಿ ಅಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಡಿ. ಇವತ್ತು ನಮ್ಮ ಜೇವರ್ಗಿ ಸೌಹಾರ್ದ ಸಭೆಯೂ ಇವತ್ತೇ ಇದೆ. ಇನ್ನೊಂದು ಸರ್ಕಾರಿ ನೌಕರಿ ಎಲ್ಲರೂ ಸೌಹಾರ್ದ ಬ್ಯಾಂಕಿನ ಸಭೆನೂ ಇವತ್ತೇ ಇದೆ. ಕನಕದಾಸನ ಜಯಂತಿ ಜೇವರ್ಗಿಯನ್ನು ಅದನ್ನು ಇವತ್ತೇ ಇದೆ. ಒಂದು ಉರ್ದು ಸಮ್ಮೇಳನ ಕೂಡ. ನೀವು ಹಿಂಗಾಗಿ ಏನಪ್ಪಾ ಅಂದ್ರೆ ಕೆಲಸದ ಒತ್ತಡದಲ್ಲಿ ತೊಂದರೆ ಆಗಿದೆ. ದಯಮಾಡಿ ನಾನು ಇಲ್ಲಿಂದ ನಿರ್ಗಮ.
ಆಯೋಜನೆ ಮಾಡ್ಯಾರಂದ್ರೆ ಅಲ್ಲಂ ಪ್ರಭು ಪಾಟೀಲ್ ಅವರು ಗಮನ ಹರಿಸ್ಬೇಕು. ಯಾಕಂದ್ರೆ ಅವ್ರು ಜಂಗಮ ಪ್ರೇಮಿಗಳದಾರ, ಬಿ ಜಿ ಪಾಟೀಲ್ರು ಜಂಗಮ ಪ್ರೇಮಿಗಳದಾರ. ಈ ಜಿಲ್ಲೆ ಒಳಗೆ ಬಹಳಷ್ಟು ಬಡತನದಕ್ಕಿಂತ ಕೆಳಗಿರುವಂತ ಜಂಗಮ ಸಮಾಜ ಇದೆ ಈ- ಈ ಜಿಲ್ಲೆ ಒಳಗೆ. ಒಪ್ಪತ್ತಿನ ಊಟಕ್ಕೂ ಗತಿ ಇರ್ಲಾರ್ದಂತ ಜಂಗಮರು ಬಹಳಷ್ಟು ಜನ ಅದಾರೆ.
ಹೆಸರುಗಳನ್ನ ನಾನು ಕೇವಲ ಯಾಕಂದ್ರೆ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಹಲವಾರು ತೊಂದರೆ ಶಾಸಕರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸರ್, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ.
ಜಂಗಮ ಸಮಾಜದ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಪ್ರಶಸ್ತಿ.
ಶ್ರೀ ಸಿದ್ಧಲಿಂಗಯ್ಯ ಸ್ವಾಮಿ ಮಲ್ಕೂಡವರೇ, ಲೂಟ ಪ್ರಶಸ್ತಿ ಪುರಸ್ಕೃತ ಸನ್ಮಾನಿತರಾದಂಥ ಶ್ರೀ ನೀಲಮ್ಮ ಸಾಲಿಮಠ ಅವರೇ, ಆಕಾಂಕ್ಷ.